Hey guys, welcome back to Kavi Chethan vlogs. ಎಲ್ರಿಗೂ ನಮಸ್ಕಾರ, ನಾನು ಕವಿತಾ. ಆ, ಈಗ ನಾವು ಹೋಗ್ತಾ ಇರೋದು ಈಶಾ ಫೌಂಡೇಶನ್ಗೆ. ಲಾಸ್ಟ್ ಪ್ರೀವಿಯಸ್ ಬ್ಲಾಗ್ಸ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾವು ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಇರೋವಂತಹ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್, ನಂದಿ ಹಿಲ್ಸ್ ಮತ್ತು ಆ, ಕೈವಾರ ಕ್ಷೇತ್ರ, ಕೈಲಾಸಗಿರಿನ ವಿಸಿಟ್ ಮಾಡಿಕೊಂಡು ನೈಟ್ ಶೋ ಏನಿದೆ ಈಶಾ ಫೌಂಡೇಶನಲ್ಲಿ ಅದನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ, ಲೈಟ್ ಶೋ. ಸೊ ಬನ್ನಿ, ಇವತ್ತಿನ ನಮ್ಮ ಈಶಾ ಫೌಂಡೇಶನ್ ಲೈಟ್ ಶೋ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇಲ್ಲಿ ಆದಿಯೋಗಿ ಸ್ಟ್ಯಾಚುನ ನಮ್ಮ ಸದ್ಗುರು ಏನಿದ್ದಾರೆ ಅವರು two thousand twenty three Jan ಫಿಫ್ಟೀನಲ್ಲಿ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಹೇಳಬೇಕು ಅಂತ ಅಂದರೆ ಸುತ್ತಮುತ್ತ ಪ್ಲೇಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಷ್ಟು ಚೆನ್ನಾಗಿರೋ ಪ್ಲೇಸ್ನ ಅವರು ಚೂಸ್ ಮಾಡಿದ್ದಾರೆ ಅಂತ ಅಂದರೆ, ಸುತ್ತಮುತ್ತ ಬೆಟ್ಟ ಗುಡ್ಡ ಮಧ್ಯದಲ್ಲಿ ಆದಿಯೋಗಿನ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದರಲ್ಲೂ ನೈಟ್ ಶೋ ನೋಡಿದಂತೂ ತುಂಬಾ ಚೆನ್ನಾಗಿತ್ತು.
ಫ್ರೆಂಡ್ಸ್, ಈಗ ನಾವು ಬಂದಿರೋದು ಈಶಾ ಫೌಂಡೇಶನ್ಗೆ. ಟೈಮ್ ಬಂದು ಸಿಕ್ಸ್ ತರ್ಟಿ ಆಗ್ತಾ ಇದೆ. ಸೊ ತುಂಬ ಕ್ರೌಡ್ ಇದೆ ಇಲ್ಲಿ. ಲೈಟ್ ಶೋ ಶುರು ಆಗುತ್ತೆ ಸೆವೆನ್ ಓ ಕ್ಲಾಕಿಂದ. ಸೊ ತುಂಬ ಜನ ಬಂದಿದ್ದಾರೆ. ಅಲ್ಲಿ ನಾಗದೇವತೆ ದೇವಸ್ಥಾನದ ಮುಂದೆ ನಮಗೆ ಶೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಇಲ್ಲಿ ಫೋಟೋ ಫೋಟೋ ಎಲ್ಲ ಶೂಟ್ ಮಾಡೋದಕ್ಕೆ ಅಲೌಡ್ ಇಲ್ಲ ಅಂದರು.
ಹಾಂ ಫ್ರೆಂಡ್ಸ್, ನಾವಿಲ್ಲಿ ನಾವಿಲ್ಲಿ ಏನು ನೋಡ್ತೀವಿ, ಆದಿಯೋಗಿ ಸ್ಟ್ಯಾಚು ಅದು ನೂರ ಹನ್ನೆರಡು ಅ- ಅಡಿ ಎತ್ತರದಲ್ಲಿದೆ. ಆ, ಕೊಯಂಬತ್ತೂರಲ್ಲಿ ಏನು ನೋಡ್ತೀವಿ ಈಶಾ ಫೌಂಡೇಶನ್ ಸ್ಟ್ಯಾಚು, ಸೇಮ್ ಅದೇ ಥರ ಇಲ್ಲೂ ಕೂಡ ಅಷ್ಟೇ ಎತ್ತರವಾಗಿರುವಂಥ ಸ್ಟ್ಯಾಚುನ ಸದ್ಗುರು ಅವರು ಸ್ಥಾಪನೆ ಮಾಡಿದ್ದಾರೆ. ಆ, ಶಿವನ ನೂರ ಹನ್ನೆರಡು ತತ್ವಗಳು ಮತ್ತು ಮಾನವನ ದೇಹದಲ್ಲಿ ಇರುವಂತಹ ನೂರ ಹನ್ನೆರಡು ಚಕ್ರಗಳ ಸಂಕೇತವಾಗಿ ಅವರು ಇಷ್ಟು ಎತ್ತರ ಇರುವಂತಹ, ಅಡಿ ಎತ್ತರ ಇರುವಂತಹ ಆದಿಯೋಗಿಯ ಸ್ಟ್ಯಾಚುನ ನಿರ್ಮಾಣ ಮಾಡಿದ್ದಾರೆ. ಆ, ಇನ್ನು ಲೈಟ್ ಶೋ ಸ್ಟಾರ್ಟ್ ಆಗೋದಕ್ಕೆ ಹಾಫ್ ಆನ್ ಅವರ್ ಟೈಮ್ ಇದ್ದಿದ್ದರಿಂದ ನಾವು ಒಳಗಡೆ ಎಲ್ಲ ಓಡಾಡ್ಕೊಂಬಂದು ಇಲ್ಲಿ ಒಂದು ಸ್ಟೋರ್ ನೋಡಿದ್ವಿ. ಒಳಗಡೆನೆ ಈಶಾ ಫೌಂಡೇಶನ್ದು ಆದಿಯೋಗಿ ಸ್ಟ್ಯಾಚುನ ಇಟ್ಕೊಂಡು ಸೇಲ್ ಮಾಡ್ತಾಯಿದ್ರು. ಸೊ ಇಲ್ಲಿ ತಗೊಳ್ಳೋಣ ಅಂತ ನಾವು ನೋಡ್ತಾ ಇದ್ದೀವಿ, ಒಂದು ಪುಟ್ಟದಾಗಿರೋ ಸ್ಟ್ಯಾಚು ತಗೊಳ್ಳೋಣ ಅಂತ.
ಹಾಂ ಫ್ರೆಂಡ್ಸ್, ಈಗ ಟೈಮ್ ಬಂದು ಸಿಕ್ಸ್ ಫಾರ್ಟಿ ಆಗಿದೆ. ಆ, ನಾವು ಲೈಟಿಂಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಲೈಟಿಂಗ್ಸ್ ಆನ್ ಆದಮೇಲೆ ಸ್ವಲ್ಪ ಹೊತ್ತು ನೋಡ್ಕೊಂಬಿಟ್ಟು ಹೊರಟ್ಬಿಡ್ತೀವಿ, ಟೈಮ್ ಆಗುತ್ತೆ. ಲೈಟಿಂಗ್ಸ್ ನೋಡಬೇಕು ಅಂತಲೇ ಟೈಮ್ ಆದರೂ ಪರವಾಗಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ನಿಮಗೆ ಕೂಡ ಅದನ್ನು ತೋರಿಸ್ತೀನಿ, ಲೈಟ್ ಆನ್ ಆದರೆ ಶಿವನ ಶಿವನ ಸ್ಟ್ಯಾಚು ಹೇಗೆ ಕಾಣುತ್ತೆ ಅಂತ. ಇದು ಈಶಾ ಫೌಂಡೇಶನಲ್ಲಿ ನಾವು ನೋಡ್ಬೋದಾದ ತ್ರಿಶೂಲ.
Rupees forty received on PhonePe.
ಆ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೈಟ್ ಟೈಮಲ್ಲಿ ಇಲ್ಲೂ ಲೈಟ್ ಆನ್ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಆ, ತುಂಬ ಚೆನ್ನಾಗಿದೆ, ನೀವು ನೋಡಬಹುದು. ನಾನು ಬಂದಿರೋದು ಫಸ್ಟ್ ಟೈಮ್, ನಂಗಂತೂ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ವೆದರ್ ಕೂಡ ತುಂಬ ಚೆನ್ನಾಗಿದೆ, ಕ್ರೌಡ್ ಕೂಡ ಇದೆ. ಈ ಥರ ಕ್ರೌಡಲ್ಲಿ ನೋಡೋಕ್ಕೆ ನನಗೆ ಎಲ್ಲ ಯಾವ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಖುಷಿ ಆಗತ್ತೆ.
ಒಲವು ಮಾತ್ರ ಅಲ್ಲ, ನನಗೆ ಬೇಕಿರುವುದು ನಿಮ್ಮ ಜ್ಞಾನ ಎಂದಳು. ಅವನು, ನೀ ಬಂದು ಕುಳಿತುಕೋ, ಜ್ಞಾನ ಎನ್ನುವುದು ಕಲಿಯುವ ವಿಷಯವಲ್ಲ, ಅದು ಅನುಭವಿಸಬೇಕಾದ ಆಯಾಮ. ನನ್ನ ಮಡಿಲಲ್ಲಿ ಕುಳಿತುಕೋ, ನನ್ನೊಂದಿಗೆ ಒಂದಾಗು ಎಂದನು. ಅವಳು ಬಂದು ಅವನ ಮಡಿಲಲ್ಲಿ ಕುಳಿತಾಗ ಅವನು ಅವಳನ್ನು ಸೆಳೆದುಕೊಂಡು ತನ್ನ ಅರ್ಧ ಭಾಗವಾಗಿ ಮಾಡಿಕೊಂಡನು. ಅದರಿಂದಲೇ ಅವನು ಅರ್ಧನಾರಿ, ಪುರುಷ ಸ್ತ್ರೀ ತತ್ವಗಳ ಸಮತೋಲನ. ಇದನ್ನೆಲ್ಲ ನೋಡುತ್ತಿದ್ದ ಗಣಗಳು, ನಾವೇನು ಮಾಡಬೇಕು, ನಮಗೇನು ದಾರಿ ಎಂದು ಕೇಳಿದರು. ಅದಕ್ಕವನು, ನೀವು ಇದರ ಬಗ್ಗೆ ಎಲ್ಲ ಚಿಂತಿಸಬೇಡಿ, ನೀವು ನನ್ನ ಜೀವ ಕುಡಿಯುವ ಕುಡುಕರು, ನನ್ನ ಜೀವ ಕುಡಿಯುವುದರಲ್ಲೇ ನಿಮ್ಮ ಮುಕ್ತಿ ಎಂದನು. ಅವರು ಅವನ ತೇಜಸ್ಸಿನಲ್ಲಿ ಮಿಂದೆದ್ದು ಉನ್ಮತ್ತರಾಗಿ ಹೋದರು. ಹೀಗೆ ಆದಿಯೋಗಿಯು ಸಾಧಕರ ಅಗತ್ಯಗಳಿಗೆ ಅನುಗುಣವಾಗಿ ಯೋಗ ವಿಜ್ಞಾನವನ್ನು ಮೂರು ರೀತಿಯಲ್ಲಿ ನೀಡಿದನು. ಯೋಗವನ್ನು ಜಗತ್ತಿಗೆ ಕೊಂಡೊಯ್ಯುವಂತೆ ಆದಿಯೋಗಿಯು ಸಪ್ತಋಷಿಗಳಿಗೆ ಹೇಳಿದನು. ಇಂದಿಗೂ ಕೂಡ ಭೂಮಿಯ ಮೇಲಿನ ಪ್ರತಿಯೊಂದು ಆಧ್ಯಾತ್ಮಿಕ ಪ್ರಕ್ರಿಯೆಗೂ ಆದಿಯೋಗಿಯು ಅರ್ಪಿಸಿದ ಆಧ್ಯಾತ್ಮಿಕ ಜ್ಞಾನವೇ ಬೆನ್ನೆಲುಬಾಗಿದೆ. ಈ ಆದಿಯೋಗಿ ದಿವ್ಯ ದರ್ಶನವು ಆದಿಯೋಗಿಯ ಈ ಕಥೆಯ ಒಂದು ನಿರೂಪಣೆ. ಮಾನವತೆಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನೀವು ಪ್ರಕೃತಿಯ ಮಿತಿಗಳಿಂದ ಬಂಧಿತರಾಗಬೇಕಾಗಿಲ್ಲ ಎಂಬುದು ಮನುಷ್ಯರಿಗೆ ನೆನಪಿಸಲಾದ ಕತೆ ಇದು. ನೀವು ಬೇಕಾದ ಸಾಧನೆ ಮಾಡಲು ತಯಾರಿದ್ದರೆ ನೀವು ಎಲ್ಲ ಮಿತಿಗಳನ್ನು ಮೀರಿ ಪರಮ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಈ ಒಂದು ಕ್ಷೇತ್ರ ನಿಮ್ಮ ಮುಕ್ತಿ ಸಾಧನೆಗಾಗಿ ನಿರ್ಮಿಸಲಾದ ಒಂದು ಕ್ಷೇತ್ರ. ಇದನ್ನು ನೀವು ಉಪಯೋಗಿಸಿಕೊಳ್ಳಬೇಕೆಂದು ನನ್ನ ಆಸೆ, ನನ್ನ ಆಶೀರ್ವಾದ. ಯೋಗ ಯೋಗ ಯೋಗೇಶ್ವರಾಯ ಭೂತ ಭೂತ ಭೂತ. Adiyogi absorbed her and made her a part of himself, and hence he is the Ardhanari, the ideal man, where one half of him is woman.
ಫ್ರೆಂಡ್ಸ್, ಲೈಟ್ ಶೋ ಎಲ್ಲ ಮುಗೀತು. ಸೆವೆನ್ ಫಾರ್ಟಿ ಫೈವ್ ಆಗಿದೆ. ತುಂಬಾ ಚೆನ್ನಾಗಿತ್ತು. ಆ, ಅರ್ಧಕ್ಕೆ ಬಿಟ್ಟು ಬರಬೇಕು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನಂಗಂತೂ ತುಂಬ ಖುಷಿ ಆಯಿತು. ನೀವು ಕೂಡ ಒಂದ್ಸರಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. ಲೈಟ್ ಶೋ ಆದಮೇಲೆ ಇಲ್ಲೇ ಸದ್ಗುರು ಸನ್ನಿಧಿ ಅನ್ನೋ ರೆಸ್ಟೋರೆಂಟ್ ಕೂಡ ಇದೆ. ಸೊ ನಾವು ಇಲ್ಲೇ ನೈಟ್ ಡಿನ್ನರ್ನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಆ ರೆಸ್ಟೋರೆಂಟ್ ಬಗ್ಗೆ ಹೇಳಬೇಕಂದ್ರೆ ಫುಡ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಬಂದರೆ ಇಲ್ಲಿ ಟ್ರೈ ಮಾಡ್ಬೋದು. ಇನ್ನೊಂದೇನಪ್ಪ ಅಂತ ಅಂದರೆ, ನನಗೆ ಲೈಟ್ ಶೋ ಏನಿದೆ ಅದು ಮ್ಯೂಸಿಕ್ ಇಂಗ್ಲೀಷ್ ಸಾಂಗ್ ಜೊತೆ ಅವರು ಶೋ ತೋರಿಸಿದ್ರು.
ಬಾ ಬಾ
ಬಟ್ ಇದು ಕರ್ನಾಟಕ ಆಗಿರೋದ್ರಿಂದ ಕನ್ನಡದಲ್ಲೇ ತೋರಿಸಿದ್ರೆ ಇನ್ನೂ ತ- ಚೆನ್ನಾಗಿರ್ತಿತ್ತು ಅಂತ ನನ್ಗೆ ಅನ್ನಿಸ್ತು ಪರ್ಸ್ನಲ್ ಆಗಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದಾಗಿತ್ತು ನಮ್ಮ ಈಶಾ ಫೌಂಡೇಶನ್ ಮತ್ತು ಚಿಕ್ಕಬಳ್ಳಾಪುರ ಟ್ರಿಪ್. ನಿಮಗೆ ಈ ವ್ಲಾಗ್ಸ್ ಎಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all friends, bye bye.
ಬಾ ಬಾ.